All welcome back to Vriddhi's vlog. ಎಲ್ರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ನಮ್ಮ ಮನೇಲಿ ಪೂಜೆ ಮಾಡ್ತಿದ್ದೀವಿ. ಸೊ ಆಲ್ರೆಡಿ ಎಲ್ಲ ರೆಡಿಯಾಗಿ ಹೋಗಿದೆ. ನಾನು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಬಂದೆ. ಸೊ ನೋಡಿ, ಇದು ತೋರಣ ಕಟ್ಟಿದ್ದೀವಿ, ನಾನೇ ರೆಡಿ ಮಾಡಿದ್ದು. ಅಮ್ಮ ರಂಗೋಲಿ ಹಾಕಿದ್ದಾರೆ. ಇದೆಲ್ಲ ಅಮ್ಮನೇ ಹಾಕಿದ್ದು ಗೈಸ್. ಇನ್ನು ಪೂಜೆ ಸ್ಟಾರ್ಟ್ ಮಾಡಿಲ್ಲ, ಇವಾಗ ಪೂಜೆ ಸ್ಟಾರ್ಟ್ ಮಾಡಬೇಕು ಗೈಸ್. ಎಲ್ಲ ರೆಡಿ ಮಾಡಿ ಇಟ್ಟಿದ್ದಾರೆ. ಇದು ಚಿಕ್ಕ ರಂಗೋಲಿ ನಾನೇ ಹಾಕಿದ್ದು ತುಳಸಿ ಕಟ್ಟೆ ಹತ್ರ. ತುಳಸಿ ಗಿಡ ಎಲ್ಲ ಹಾಳಾಗ್ತಾ ಇದೆ ಗೈಸ್, ಅದಕ್ಕೆ ಅಮ್ಮ ದೀಪ ಅಂಟ್ಸೋದು ಬೇಡ ಇಲ್ಲಿ ಅಂತ ಹೇಳಿದ್ದಾರೆ. ಶುಕ ನೋಡಿ ಗೈಸ್, ಇಲ್ಲಿದ್ದಾನೆ. ಕಿಡ್ಪಾಯ್ ಹಾಯ್ ಮಾಡು. ಹಾಯ್. ಏನು ಗೈಸ್, ಈ ದೀಪ ಬಂದು ಅಮ್ಮದು ಯಾವುದಾದ್ರು ತ್ರೀ ಸಿಕ್ಸ್ಟಿ ಫೈವ್ ದೀಪ, ಅದೇ ಬತ್ತಿ ಇದೆಯಲ್ಲ ಗೈಸ್, ಅದನ್ನು ಅಂಟಿಸ್ಬೇಕು ಅಂತ ಹೇಳಿದರು. ಅದಕ್ಕೆ ಈ ದೀಪ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಎಲ್ಲ ಆಗೋಗೈತೆ. ಬನ್ನಿ ಗೈಸ್, ಪೂಜೆ ಮಾಡೋಣ. ನಾನು ಎಲ್ಲೇ ಹೋದರೂ ಇವನು ಓಡ್ ಬರ್ತಾವನೆ. ನಡಿ ಬಾ, ಪೂಜೆ ಮಾಡೋಣ ಬಾ. ಹ್ಞೂ ಸರಿ. ಓಕೆ ಗೈಸ್, ಇವಾಗ ಪೂಜೆ ಮಾಡಬೇಕು. Welcome back guys. ಪೂಜೆ ಎಲ್ಲ ಮುಗೀತು. ಇವಾಗ ಅಮ್ಮ ತಿಂಡಿ ಮಾಡೋಣ ಅಂತ ಅಂದ್ಬಿಟ್ಟು ಬಂದಿದ್ದಾರೆ. ಟೆಂಪಲ್ಗೆ ಹೋಗ್ಬೇಕಿತ್ತು, ಆದರೆ ಅಮ್ಮನ ಫ್ರೆಂಡ್ ಒಬ್ರು ಇಲ್ಲ ವೆಯ್ಟ್ ಮಾಡಿ ರೆಡಿ ಆಗ್ಬಿಟ್ಟು ಬರ್ತೀನಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ಅವ್ರಿಗೋಸ್ಕರ ವೆಯ್ಟ್ ಮಾಡ್ತಿದ್ವಿ. ಹಂಗೆ ಅಮ್ಮ ತಿಂಡಿ ಮಾಡ್ಬೇಡ ಅಂತ ಅಂದ್ಕೊಂಡು ರೆಡಿ ಮಾಡ್ತಿದ್ದಾರೆ. ಇವತ್ತು ತಿಂಡಿ ಏನಂದರೆ ಪೊಂಗಲ್ ಮಾಡ್ತಿದ್ದಾರೆ. ಕುಕ್ಕರ್ಗೆಲ್ಲ ಕೂಗ್ಸಿಟ್ಟಿದ್ದೆ. ನಮ್ಮ ಗುಂಡು ನಾವು ಮನೇಲೇ ಬಿಟ್ಬಿಟ್ಟು ಹೋಗ್ತೀವಿ ಅಂತ ಅಂದ್ಬಿಟ್ಟು ಅವ್ನು ಬಾಲ್ಕನಿಲಿ ಸೇರ್ಕೊಂತಿದ್ದಾನೆ. ಅದಕ್ಕೆ ನಮ್ಮಮ್ಮ ಫುಲ್ಲು ಬೆಡ್ಶೀಟಲ್ಲೆಲ್ಲ ಕವರ್ ಮಾಡಿಬಿಟ್ಟು ಇಟ್ಟಿದ್ದಾರೆ. ಇವನು ಇಲ್ಲೇ ಇರ್ತಾನೆ, ಇವಾಗ ಬಾಲ್ಕನಿ ಕಾಯ್ಕೊಂಡಿರ್ತಾನೆ. ಓಕೆ ಗೈಸ್, ನಾವು ಇವಾಗ ಟೆಂಪಲ್ಗೆ ಹೊರಡ್ತಿದ್ದೀವಿ, ಬನ್ನಿ ಹೊರಡೋಣ.
ಇದರಲ್ಲಿ ಆ್ಯಕ್ಚುಲಿ ಪೂಜೆ ಸಾಮಾನು ಅದೆಲ್ಲ ಐತೆ. ಹಾಲಿಂದು ಅಭಿಷೇಕ ಎಲ್ಲ ಮಾಡಬೇಕು ಗೈಸ್. ಅದಕ್ಕೆ ಹಾಲು ಮತ್ತು ಬಿಲ್ವಪತ್ರೆ ಹೂವು ಅದೆಲ್ಲ ಇದೆ. ಜೊತೆಗೆ ತ್ರೀ ಸಿಕ್ಸ್ಟಿ ಫೈವ್ ದೀಪ ಅಂಟಿಸ್ತಿದೆ, ಬತ್ತಿ ಅಂಟಿಸ್ತಿದ್ದೀವಿ, ಅದಕ್ಕೆ ಅದೂ ಇದೆ ಗೈಸ್. ಇವಾಗ ನಾವು ನಮ್ಮ ಅಮ್ಮಂಗೆ ತಲೆನೋವ್ತೈತಂತೆ ಗೈಸ್. ಇವಾಗ ನಾವು ಟೆಂಪಲ್ಗೆ ಹೊರಟಿದ್ದೀವಿ. Come let's go. ಯಾವ ಟೆಂಪಲ್ ಅಂತ ಅಂದರೆ ಹಾಂ, ಮಹದೇಶ್ವರ ಟೆಂಪಲ್ಗೆ ಹೋಗ್ತಿದ್ದೀವಿ.
ಮಹದೇಶ್ವರ ಟೆಂಪಲ್,
ಅದು ಏನಮ್ಮ ಪಂಚ ಪಂಚಲಿಂಗ ಅಲ್ಲ?
ಪಂಚಲಿಂಗನ.
ಹಾಂ, ಅದೇನೋ ಹೇಳಿದ್ರಲ್ಲ. ತೊಳಿ, ಇದು ಕೈಯಲ್ಲೇ ಇಟ್ಕೊಂಡ್ಲ ನಾನು. ಓಕೆ ಚಲೋ. ಎಷ್ಟು ಗೊತ್ತಾ ಗೈಸ್ ಟೈಮು ನೋಡಿ, ಒನ್ ಥರ್ಟೀನ್ ಆಗಿದೆ. ಹೊರಡಬೇಕು ಬನ್ನಿ.
ತಿಂಡಿ ತಿಂಡಿ ಪೊಂಗಲ್ ರೆಡಿ ಮಾಡಿದೆ, ತಿನ್ಲಿಲ್ಲ. ಬಟ್ ಇವಳು ಹೊಟ್ಟೆ ಹಶ್ವು ಹೊಟ್ಟೆ ಹಶ್ವು ಅಂತಿದ್ಲು. ನಾನು ದೇವ್ರ ನೈವೇದ್ಯಕ್ಕೆ ಅಂತ ಪ್ರಸಾದ ಮಾಡ್ಲಿಲ್ಲ ಅವಳು.
ಟೆಂಪಲ್ಗೆ ಬಂದಿದ್ದೀವಿ. ಇದೇ ಟೆಂಪಲ್, ಮಹದೇಶ್ವರ ಟೆಂಪಲ್ಲು. ಸೇಮ್ ಮಹದೇಶ್ವರನ ಬೆಟ್ಟದಲ್ಲಿ ಹೆಂಗಿರುತ್ತೆ ಹಂಗೆ ಇರುತ್ತೆ ಗೈಸ್ ಒಳಗಡೆ. ನಾನು ಆದರೆ ಒಳಗಡೆ ಎಲ್ಲ ಗರ್ಭಗುಡಿ ತೋರಿಸ್ತೀನಿ. ಇವಾಗ ಅಭಿಷೇಕ ಮಾಡೋದಕ್ಕೆ ಅಂತ ಬಂದಿದ್ದೀವಿ. ಇಲ್ಲೇ ಗೈಸ್ ಅಭಿಷೇಕ ಎಲ್ಲ ಮಾಡೋದು. ನೋಡಿ, ಇದೇ ಲಿಂಗ.
ಡನ್.
ಆ ಲಿಂಗಕ್ಕೆ ಅಭಿಷೇಕ ಮಾಡೋದು. ಬರೀ ಹಾಲು ಮಾತ್ರ ಹಾಕ್ಬಿಟ್ಟು ಅಭಿಷೇಕ ಮಾಡೋದು.
ಸುತ್ತ ಹಾಕು ಮಗ್ನೆ, ಸುತ್ತ ಹಾಕು. ಮೇಲೆ ಮೇಲೆ ಶಿವಲಿಂಗಕ್ಕೆ.
ಗೈಸ್, ನಾನು ಅಭಿಷೇಕ ಎಲ್ಲ ಮಾಡಾಯಿತು. ಇವಾಗ ಅಮ್ಮ ದೀಪ ಅಂಟಿಸ್ತಿದ್ದಾರೆ. ಅಂದರೆ ಲೈಕ್ ತ್ರೀ ಸಿಕ್ಸ್ಟಿ ಫೈವ್ ಬತ್ತಿ ದೀಪ ಇದು.
ನಾಮ ನೋಡಿ ಸ್ವೀಟ್ ಎಲ್ಲ ಕೊಡ.
ಗೈಸ್, ಈ ಮರ ಬಂದು ಬಿಲ್ವಪತ್ರೆ ಮರ ಇದು. ಬಿಲ್ವಪತ್ರೆ ಮರ ಹತ್ರ ದೀಪ ಅಂಟಿಸಿದ್ರೆ ಒಳ್ಳೇದು ಅಂತ ಅಂಟಿಸಿದ್ದಾರೆ.
ಇದು ಎತ್ತಿ ಕೆಳಗಡೆ ಇಟ್ಬಿಡೋಣ.
ಹಾ, ಇಟ್ಬಿಡೋಣ. ನಾವು ಅಡುಗೆ ಪ್ಲೇಟಲ್ಲಿ ಅಂಟಿಸಿರ್ಲಿಲ್ಲ, ಅದಕ್ಕೆ ದೀಪನ ಅಲ್ಲಿ ಕೆಳಗೆ ಇಟ್ಬಿಡೋಣ ಅಂತ ಅಂದ್ಕೊಂಡು ಅಮ್ಮ ಇಡ್ತಿದ್ದಾರೆ. ಈ ಶಿವಂದು ಸ್ಟ್ಯಾಚು ಬಂದು ಮೇಲ್ಗಡೆ ಇರೋದು ಗೈಸ್. ಅಭಿಷೇಕ ಮಾಡಿದ್ವಲ್ಲ ಆ ಆ ಪ್ಲೇಸಲ್ಲಿರೋದು ಇದು.
ಪೂಜೆ ಎಲ್ಲ ಮುಗೀತು, ಇವಾಗ ನಾವು ಮನೆ ಕಡೆ ಹೊರಡ್ತಿದ್ದೀವಿ. Come let's go. Doggy doggy doggy.
ಏನ್ ಇಷ್ಟನು ಎಲ್ಲದನ್ನು ಹಂಗೆ ಮುಟ್ಟುತ್ತಾರೆ. ಎಲ್ಲಿದೆ ಒಂದು ಪರ್ಸು ಒಂದು ಪರ್ಸು ಏನು
Guys, ಮನೆಗೆ ಬಂದ್ವಿ ಇವಾಗ. ಸೊ ತಿಂಡಿ ತಿನ್ಬೇಕು, ಹೊಟ್ಟೆ ಹಸಿತಾ ಇದೆ ಫುಲ್ಲು.
ಹೊಟ್ಟೆ ಹಸಿತಾ ಇದೆ. ಹಾ, ಆಮೇಲೆ
ಅಷ್ಟೇ, ಏನೂ ಇಲ್ಲ. ಪೊಂಗಲ್ ಹಾಕಿಟ್ಟಿದ್ದಾರೆ.
ಹ್ಮ್ ಹ್ಮ್ ಸರಿ.
ಇವಾಗ ಇದನ್ನು ಹಾಕೊಂಡು ತಿನ್ನಬೇಕು. ಏನಿದು ಅವಲಕ್ಕಿ ರಸಾಯನ ಅಲ್ಲಮ್ಮ?
ಹ್ಮ್
ನೀವು ಹಾಕ್ಕೊಳ್ಳಲ್ವಾ?
ಫೋಟೋ ವಿಡಿಯೋ ಎಲ್ಲ ಕಳಿಸ್ಬಿಟ್ಟವಳೆ.
ಓ ತಿಂಡಿ ಊಟ ಎರಡೂ ಒಟ್ಟಿಗೆ ಆಯಿತು. ಇವಾಗ ತಿಂದು ಫುಲ್ಲು ಒಂಥರ ನಿದ್ದೆ ಬರ್ತೈತೆ, ಹೋಗಿ ಮಲ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್ ಸರಿ.
ಗೊತ್ತಿಲ್ಲ ಏನು ಮಾಡ್ತೀನಿ ಅಂದ್ಬಿಟ್ಟು. ಏನು ತಿಂತಿದ್ಯಲ್ಲ, ತಿನ್ನು.
ಹ್ಮ್ ಹ್ಮ್ ಹ್ಮ್.
ಹೋಗಿ ಮಲ್ಕೊಂಡ್ತೀನಿ ಅನಿಸುತ್ತೆ ಗೈಸ್. Guys welcome back. ಅಮ್ಮಂಗೆ ತಲೆನೋವ್ತಿತ್ತಂತೆ, ಅದಕ್ಕೆ ಒಂದು ಸ್ವಲ್ಪ ಕಾಫಿ ಮಾಡಿಕೊಡು ಅಂದರು. ಕಾಫಿ ಮಾಡಿಕೊಟ್ಬಿಟ್ಟು ಸುಮ್ಮನೆ ಕೂತಿದ್ದೀನಿ. ನಂಗೆ ಆ್ಯಕ್ಚುಲಿ ನಿದ್ದೆ ಬರ್ತಿದೆ, ಮಲ್ಗಲ್ಲ ಆದರೆ. ಗೈಸ್, ನಾನು ಏನು ಮಾಡ್ತಿದ್ದೀನಿ ಅಂದರೆ ಇವಾಗ ಎಲ್ಲ ಫೋಟೋ ವೀಡಿಯೋಸ್ ಯಾವ್ದ್ಯಾವ್ದು ಬೇಡ ಎಲ್ಲ ಅನ್ಇನ್ಸ್ಟಾ ಡಿಲೀಟ್ ಮಾಡ್ತಾಯಿದ್ದೀನಿ. ಆ್ಯಪ್ಸ್ ಆಲ್ರೆಡಿ ತುಂಬ ಅನ್ಇನ್ಸ್ಟಾಲ್ ಮಾಡಿದೆ, ಯಾವ್ದ್ಯಾವ್ದು ಯೂಸ್ ಮಾಡಲ್ಲ ಅದೆಲ್ಲ. ಆದರೂ ನನ್ನ ಮೊಬೈಲ್ ಸ್ಟೋರೇಜೇ ಇಲ್ಲ, just two point six three G B ಅಷ್ಟೇ ಅವೈಲೇಬಲ್ ಇರೋದು. ಇವಾಗ ನಾನು ಈ ಮೊಬೈಲಿಂದ ವ್ಲಾಗ್ಸ್ದು ವೀಡಿಯೋಸ್ ಎಲ್ಲ ಆ ಮೊಬೈಲಿಗೆ ಶೇರ್ ಮಾಡ್ಕೊಬೇಕು, ಆಯ್ತಾನೇ ಇಲ್ಲ. ಸೊ ಎಲ್ಲ ಡಿಲೀಟ್ ಮಾಡ್ತಾಯಿದ್ದೀನಿ. ಇದು ಯಾವ ಬರ್ತಾನೆ ಇಲ್ಲ. ಶೇರ್ ಚಾಟಿಂದ ನೈನ್ ಹಂಡ್ರೆಡ್ ಪ್ಲಸ್ ವೀಡಿಯೋಸ್ ಐತೆ, ಎಲ್ಲ ಡಿಲೀಟ್ ಮಾಡಬೇಕೀಗ.
ಇಷ್ಟು ದಿನ ನಿಮ್ ಜೀವನನ ಸ್ವರ್ಗನ ಅನಿಸಿದ್ದಲ್ಲ ಶ್ರೇಷ್ಠ.
ಗೈಸ್, ನನ್ನ ಮೊಬೈಲಲ್ಲಿ ಚಾರ್ಜೇ ಇಲ್ಲ ಗೈಸ್. ನೋಡಿ, ಜಸ್ಟ್ ಟೂ ಪರ್ಸೆಂಟ್ ಅಷ್ಟೇ ಇರೋದು, ಚಾರ್ಜ್ ಆಗ್ತಿದೆ. ಗೈಸ್, ನಾನು ಪೊಟ್ಯಾಟೊ ಪಿಲ್ಲೋಸ್ ಮಾಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ನಲ್ಲ, ಅದನ್ನು ನನ್ನ ಫ್ರೆಂಡ್ ನೋಡಿಬಿಟ್ಟು ಓಕೆ ಫೈನ್ ನಾನು ಮನೇಲಿ ಟ್ರೈ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡಿದ್ಲು. ಗೈಸ್, ನಾನು ಅಲ್ಲ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಅವಳು ನನಗೆ ಕಾಲ್ ಮಾಡಿಬಿಟ್ಟು ಹೆಂಗೆ ಮಾಡೋದು ಮತ್ತೆ ನಂಗೆ ರಿಪೀಟ್ ಮಾಡು ಅಂತ ಅಂದ್ಬಿಟ್ಟು ಹೇಳಿದ್ಲು. ಸೊ ಮತ್ತೆ ರಿಪೀಟ್ ಮಾಡಿದ್ದೀನಿ. ಹೋಗ್ಬಿಟ್ಟು ಸೀಸ್ಬಿಟ್ಟವಳೆ ಗೈಸ್, ಎಲ್ಲ ಎಲ್ಲ ಸೀಸ್ಬಿಟ್ಟು ಹಾಳು ಮಾಡ್ಕೊಂಡವಳೆ. ನಾನು ಆಮೇಲೆ ಜೊತೆಗೆ ಪಾಸ್ತಾ ಹೇಳ್ಕೊಡು ಅಂದ್ಲು. ಸರಿ ಆಯಿತು ಅಂದ್ಬಿಟ್ಟು ಅದನ್ನು ಆ್ಯಕ್ಚುಲಿ ನನಗೆ ಗೊತ್ತಿರಲಿಲ್ಲ, ನಾನು ಯಾವತ್ತೂ ಟ್ರೈ ಮಾಡಿಲ್ಲ. ಲೈಕ್ ಪಾಸ್ತಾ ಮಾಡಿದ್ದೀನಿ, ಆದರೆ ವೈಟ್ ಸಾಸ್ ಪಾಸ್ತಾ ಟ್ರೈ ಮಾಡಿಲ್ಲ. ಸೊ ಹಂಗಾಗಿ ನಾನು ಬೇರೆ ಒಂದು ರೆಫರೆನ್ಸ್ ಆಗಿ ಯೂಟ್ಯೂಬಲ್ಲಿ ನೋಡಿ ಅವಳಿಗೆ ಹೇಳಿದೆ. ಸೊ ಅದನ್ನು ಟ್ರೈ ಮಾಡಿದ್ದಾಳೆ. ಅದು ಹೆಂಗೆ ಬಂದಿದೆಯೋ ಏನೋ ಗೊತ್ತಿಲ್ಲ. ಅದು ಇವಾಗ ಹೋಗಿ ಫ್ರೆಶ್ ಅಪ್ ಆಗಬೇಕು. ಆಲ್ರೆಡಿ ಸಿಕ್ಸ್ ತರ್ಟಿ ಫೋರೋ ಏನೋ ಆಗಿತ್ತು ಟೈಮು.
ನಾನು ನಾನು ಮತ್ತು ಅಮ್ಮ ಸೀರಿಯಲ್ ನೋಡ್ಕೊಂಡಿದ್ವಿ, ದೃಷ್ಟಿಬೊಟ್ಟು ಮತ್ತು ಯಾವುದದು ಭಾಗ್ಯಲಕ್ಷ್ಮಿ ಎರಡು ಸೀರಿಯಲ್ ನೋಡಿದ್ವಿ. ಇವಾಗ ಯಾವುದೋ ಸೀರಿಯಲ್ ಹಾಕ್ಕೊಂಡವ್ರಪ್ಪ, ವಧುನೋ ಯಜಮಾನನೋ ಯಾವುದೋ ಹಾಕ್ಕೊಂಡವ್ರೆ ಗೈಸ್. ನಾನು ಸರಿ ಆಯಿತು, ನಾನು ಫ್ರೆಶ್ ಅಪ್ ಆಗ್ತೀನಿ ಅಂತ ಬಂದೆ. ಇವಾಗ ಹೋಗಿ ಫ್ರೆಶ್ ಅಪ್ ಆಗಿಬಿಟ್ಟು ದೇವರಿಗೆ ಕೈ ಮುಕ್ಕೊಂಡು ಬಂದು ನನ್ನ ಬೆಡ್ಡೆಲ್ಲ ಕ್ಲೀನ್ ಮಾಡ್ಕೊಬೇಕು. ನನ್ನ ಬೆಡ್ ತೋರಿಸ್ತೀನಿ ನೋಡಿ, ಎಷ್ಟು ಅಂದರೆ ತುಂಬ ಲೈಕ್ ಫಸ್ಟ್ ಇಯರ್ದು ಬುಕ್ಸು ಪೇಪರ್ಸು ಎಲ್ಲ ಬೆಡ್ ಮೇಲೆ ಹಂಗೆ ಇದೆ. ಸೊ ಅದೆಲ್ಲ ತೆಗ್ದು ಕ್ಲೀನಾಗಿ ಸೆಟಲ್ ಮಾಡಬೇಕು. ಅದು ಇವತ್ತೇ ಮಾಡ್ತೀನಾ ಅಥವಾ ಕಂಪ್ಲೀ ಇನ್ಕಂಪ್ಲೀಟಾಗಿ ಬಿಡ್ತೀನಾ ಗೊತ್ತಿಲ್ಲ, ನೋಡಬೇಕು ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ ಗೈಸ್. ನೋಡಿ ಗೈಸ್, ಇಷ್ಟು ಗಲೀಜು ಗಲೀಜಾಗಿ ಇಟ್ಕೊಂಡಿದ್ದೀನಿ. ಎಲ್ಲ ಕ್ಲೀನ್ ಮಾಡಬೇಕು ಒಂದು ಸಲ. ಎಲ್ಲ ಕ್ಲೀನ್ ಮಾಡಿ ಎತ್ಬಿಟ್ರೆ ಸಮಾಧಾನ ಆಗುತ್ತೆ, ನಮ್ಮ ಅಮ್ಮಂಗೆ ಖುಷಿ ಆಗಿಬಿಡುತ್ತೆ. ನೋಡಿ ಅಲ್ಲೂ ಒಂದು ಸ್ವಲ್ಪ ಗಲೀಜೈತೆ, ಜೊತೆಗೆ ಇಲ್ಲೂ ಅಷ್ಟೇ. ನನ್ನ ಸ್ಟಡಿ ಟೇಬಲ್ ಮೇಲೆ ಹೆಂಗಾದ್ರೆ ಹಂಗೆ ಏನೋ ಎಸ್ದಾಡಿದ್ದೀನಿ. ಕರ್ಟನ್ಸನ್ನು ನೋಡಿ ಎಲ್ಲ ಹಂಗೆ ಐತೆ, ಏನೂ ಹಾಕಿಲ್ಲ. ಎಲ್ಲ ಕ್ಲೀನಾಗಿ ಎತ್ಬಿಟ್ರೆ ನಮ್ಮ ಅಮ್ಮಂಗೆ ಫುಲ್ ಖುಷಿ ಆಗಿಬಿಡುತ್ತೆ. ಗೈಸ್ ಫ್ರೆಶ್ ಅಪ್ ಆಗಾಯಿತು. ಇವಾಗ ದೇವ್ರಿಗೊಂದು ನಮಸ್ಕಾರ ಹಾಕ್ಬಿಟ್ಟು ಹೋಗಿ ರೂಮ್ ಕ್ಲೀನ್ ಮಾಡ್ಕೊಳ್ಳೋಣ ಬನ್ನಿ. ನಮ್ಮನೇಲಿ ಇವಾಗ ಯಜಮಾನ ಸೀರಿಯಲ್ ನೋಡ್ತಿದ್ದಾರೆ. ಟೈಮ್ ಬಂದು ಸೆವೆನ್ ಓ ಕ್ಲಾಕ್ ಟೆನ್ ಮಿನಿಟ್ಸ್ ಇದೆ. ನಾನು ಅಮ್ಮ ದೀಪ ನೀವು ಅಂಟಿಸ್ತೀರಾ? ಅಂಟಿಸ್ಬಿಡ್ಲಾ? ಅಂಟಿಸ್ತೀರಾ? ಓಕೆ, ಅಮ್ಮ ದೀಪ ಅಂಟಿಸ್ತಾರಂತೆ. ನಾನು ಸುಮ್ಮನೆ ಹಂಗೆ ಕೈ ಮುಕ್ಕೊಂಡು ಬೊಟ್ಟಿಟ್ಕೊಂಡು ಹೋಗ್ತೀನಿ. ಅಂಟಿಸ್ಬಿಡ್ಲಾ? ಅಂಟಿಸ್ತೀನಿ ಬಿಡಿ ಗೈಸ್. ಇವಾಗ ನಾನೇ ದೀಪ ಅಂಟಿಸ್ತೀನಿ ಗೈಸ್. ಗೈಸ್ ಪೂಜೆ ಎಲ್ಲ ಮುಗೀತು. ಇಷ್ಟೊತ್ತು ವ್ಲಾಗ್ ಮಾಡಿದ್ದು ಅಮ್ಮ. ಸೊ ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ಯಜಮಾನ ಸೀರಿಯಲ್ ಕಂಟಿನ್ಯೂ ಆಗ್ತಾಯಿದೆ. ಸರಿ ಆಯಿತು ಅಂದ್ಬಿಟ್ಟು ಅಮ್ಮನ ಜೊತೆ ಕೂತ್ಕೊಂಡು ಯಜಮಾನ ಸೀರಿಯಲ್ ನೋಡ್ತಾ ಇದ್ದೀನಿ ಗೈಸ್.
ನಾನ್ ನಿನ್ಗೆ ಒಂಬತ್ತುವರೆ ಗಂಟೆಗೆ ಸರಿಯಾಗಿ ಆಫೀಸಿಗೆ ಬರ್ಬೇಕು ಅಂತ ಹೇಳಿದ್ದೆ.
ಇವನೇ ನಮ್ಮ ಮನೆಯ ರಿಚ್ ಕಿಡ್. ಹೆಂಗೆ ಬಂದು ತಿಂತವ್ನೆ ನೋಡಿ ಗೈಸ್. ತೋರಿಸ್ಬಿಡ್ತಾಳೆ ಏನು ತಿಂತವನೆ ಅಂತ, ಬಚ್ಚಿಟ್ಕೊ ತಿಂತವನೆ. ಅವನೇನು ತಿಂತವನೆ ಗೊತ್ತಾ ಗೈಸ್? ಅವನು ಏನಮ್ಮ ಅದು ಬಾದಾಮಿ ಅಲ್ಲ? ಎಸ್, ಬಾದಾಮಿ ತಿಂತವನೆ. ಬಾದಾಮಿ, ಗೋಡಂಬಿ ಎಲ್ಲ ತಿಂತಾನೆ ಗೈಸ್ ಅವನು. ಆದರೆ ಸ್ವೀಟ್ ಐಟಮ್ ಏನೂ ತಿನ್ನಲ್ಲ.
ಗೈಸ್, ಇವಾಗ ನಾನು ನಮ್ಮಮ್ಮ ಸೀರಿಯಲ್ ಎಲ್ಲ ನೋಡಿಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಪಾಸ್ ಮಾಡಿಕೊಂಡು ಇವಾಗ ನಾವು ಶಿವನ ಶಿವರಾತ್ರಿಯ ಮಹಾತ್ಮೆ ಮೂವಿ ನೋಡ್ತಿದ್ದೀವಿ. ಮೂವಿ ನೋಡಾದ್ಮೇಲೆ ಸಿಗ್ತೀನಿ guys, bye. Welcome back guys, good morning ಎಲ್ರಿಗೂ. ಈ ವ್ಲಾಗ್ ನೆನ್ನೆದೇ ಕಂಟಿನ್ಯೂಷನ್ ಆಗಿರುತ್ತೆ. ನಿನ್ನೆ ನಾನು ಈ ವ್ಲಾಗ್ನ ಎಂಡ್ ಮಾಡೋಕ್ಕಾಗಲಿಲ್ಲ, ಸೊ ಅದಕ್ಕೆ ಇವತ್ತು ಎಂಡ್ ಮಾಡೋಣ ಅಂತ ಅಂದ್ಬಿಟ್ಟು ಎಂಡ್ ಮಾಡ್ತಿದ್ದೀನಿ. ನಿಮಗೆ ಈ ವಿ ಈ ವ್ಲಾಗ್ ಇಷ್ಟ ಆಗಿದ್ದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ದಯವಿಟ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಅವ್ರಿಗೆಲ್ಲ ಶೇರ್ ಮಾಡಿ. Thank you.